ನಮಸ್ಕಾರ ವೀಕ್ಷಕರೇ, ವಾಟ್ಸಪ್ ದುನಿಯಾ ಅನ್ನೋದು ತುಂಬ ವಿಷಯಗಳನ್ನ ಶೇರ್ ಮಾಡ್ತಾ ಇರುತ್ತೆ. ಅಂಥದ್ರಲ್ಲಿ ಈ ವಿಷಯನ ಯಾರೋ ಒಬ್ರು ನನಗೂ ಶೇರ್ ಮಾಡಿದ್ರು, ಜನರಿಗೆ ತಿಳಿಸಿ ಸರ್ ಅಂತ ನಾನು ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ಇದರಲ್ಲಿ ಏನಂದರೆ, ರಸ್ತೆ ಅಪಘಾತ ನಾರ್ಮಲ್ ಆಗಿ ಹೋಗ್ತಾ ಇರುವಾಗ ಆಕ್ಸಿಡೆಂಟ್ಗಳು ಆಗ್ತಾ ಇರುತ್ತೆ. ಆಕ್ಸಿಡೆಂಟ್ಗಳಾದಮೇಲೆ ಜನರನ್ನ ಹಾಸ್ಪಿಟ್ಲಿಗೆ ಸೇರಿಸೋ ಕೆಲಸ ಮಾಡ್ತಾ ಇರ್ತೀವಿ. ಇನ್ನು ಹೆಚ್ಚು ಕಡಿಮೆ ಆಗುತ್ತೆ. ಏಕೆಂದರೆ ಟ್ರೀಟ್ಮೆಂಟ್ಗಳಿಗೆ ದುಡ್ಡು ಕಾಸು ಇರೋದಿಲ್ಲ. ಬಡವರು ಶ್ರೀಮಂತರು ಅಂತ ಹೇಳೋದಕ್ಕಾಗೋದಿಲ್ಲ. ಶ್ರೀಮಂತರು ದುಡ್ಡಿರುತ್ತೆ ಬಿಡಿ, ಹೇಗೋ ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ಬಿಡ್ತಾರೆ. ಆದರೆ ಮಿಡಲ್ ಕ್ಲಾಸು ಬಡವರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೆ ಸದ್ಯಕ್ಕೆ ಡೆಲ್ಲಿನಲ್ಲಿ ಈ ರೀತಿ ಹೊಸ ಕಾನೂನೊಂದು ಜಾರಿಗೆ ತಂದಿದ್ದಾರೆ. ಇದರಲ್ಲಿ ಇವ್ರು ಹೇಳ್ತಾ ಇರೋದೇನು ಅಂದರೆ, ನಿತಿನ್ ಗಡ್ಕರಿ ಅವರು ಹೇಳಿರೋದು ಅಂತ ನ್ಯೂಸ್ ಪೇಪರ್ ಆರ್ಟಿಕಲ್ ಅವ್ರು ಹೇಳ್ತಾ ಇರೋದು, 7 ದಿನಗಳ ಕಾಲ ಟ್ರೀಟ್ಮೆಂಟ್ ಅನ್ನೋದನ್ನ ಫ್ರೀಯಾಗಿ ಕೊಡಬೇಕು. 1.5 ಲಕ್ಷದ ತನಕ ಏನಿರುತ್ತೆ ಇದನ್ನ ಗೌರ್ಮೆಂಟು ಭರಿಸುತ್ತೆ. ಅಂದರೆ ಯಾವುದೇ ರೀತಿ ದುಡ್ಡನ್ನ ನಾವು ಕಟ್ಟೋ ಹಾಗಿಲ್ಲ. 1.5 ಲಕ್ಷ ಹಾಸ್ಪಿಟಲ್ ಫೀಸ್ ಏನಿದೆ ಅದನ್ನ ಗೌರ್ಮೆಂಟ್ ಅವ್ರು ಕಟ್ತಾರೆ. ಇನ್ನು ಅಕಸ್ಮಾತ್ ಆಗಿ ಹೆಚ್ಚು ಕಡಿಮೆ ಆಗಿ ಅವ್ರು ಸತ್ತು ಹೋದ್ರೆ ಅವರ ಫ್ಯಾಮಿಲಿಗೆ 2 ಲಕ್ಷ ರೂಪಾಯಿನ ಗೌರ್ಮೆಂಟಿಂದ ಕೊಡುತ್ತೆ. ರಸ್ತೆ ಅಪಘಾತದಲ್ಲಾದರೆ ಮಾತ್ರ, ಅಕಸ್ಮಾತ್ ಆಗಿ ಆಗಿರಬೇಕು, ನ್ಯಾಚುರಲ್ ಆಗಿ ಆಗಿರಬೇಕು ಅಂಥದ್ದಾದರೆ ಗೌರ್ಮೆಂಟಿಂದ ಇಂಥ ಫೆಸಿಲಿಟಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಇದು ಬಂದು ಸದ್ಯಕ್ಕೆ ಒಂದು 6 ಸ್ಟೇಟಲ್ಲಿ ಮಾತ್ರ ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ ಛತ್ತೀಸ್ಗಢದಿಂದ. ಇನ್ನು ದೇಶ ಪೂರ್ತಿ ಇದನ್ನ ಹೆಚ್ಚು ಕಡಿಮೆ 2025 ಮಾರ್ಚ್ ಈ ಟೈಮ್ ಒಳಗಡೆ ಎಕ್ಸ್ಪ್ಯಾಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ರಾಜ್ಯದಲ್ಲೂ ಇಂಥದ್ದು ಬಂದರೆ ತುಂಬಾನೇ ಒಳ್ಳೆಯದು. ಸ್ವಲ್ಪ ಇಲ್ಲಿರುವಂಥ ಮಿನಿಸ್ಟ್ರಿಗಳು, MLAಗಳು, ಅವರು ಇವರು ಪ್ರೆಷರ್ ಹಾಕಿದ್ರೆ ಫಾಸ್ಟಾಗಿ ಆಗುತ್ತೇನೋ. ಜನರ ಅನುಕೂಲಕ್ಕೋಸ್ಕರ ಇಂಥದ್ದು ಬಂದರೆ ತುಂಬಾನೇ ಒಳ್ಳೇದಾಗುತ್ತೆ. ಡೈಲಿ ನೋಡ್ತಾ ಇದ್ದೀವಿ, ರಸ್ತೆ ಅಪಘಾತ ಎಲ್ಲಂದ್ರಲ್ಲಿ ಆಗ್ತಾ ಇರುತ್ತೆ, ಜನ ಸಾಯ್ತಾ ಇರ್ತಾರೆ. ಕಾಪಾಡೋದಕ್ಕೂ ಜನ ಯೋಚನೆ ಮಾಡೋಂಥ ಪರಿಸ್ಥಿತಿ. ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸಿದ್ರೆ ದುಡ್ಡು ಯಾರಪ್ಪ ಕಟ್ತಾರೆ ಅನ್ನೋ ಯೋಚನೆಯಲ್ಲಿ ಜನ ಕರ್ಕೊಂಡೋಗಿ ಸೇರ್ಸೋದಕ್ಕೂ ಹೋಗೋದಿಲ್ಲ. ಒಂದೊಂದ್ಸಲ ಯಾರೋ ಕೆಲವೊಬ್ರು ಸಹಾಯ ಮಾಡಬೇಕು ಅನ್ನೋರು ಮಾಡ್ತಾ ಇರ್ತಾರೆ. ಇನ್ನು ಸ್ಕೂಲ್ ಮಕ್ಕಳು ಗಾಡಿಗಳು ಬಿದ್ದು ಆಕ್ಸಿಡೆಂಟ್ ಆಗ್ತಾ ಇರುತ್ತೆ. ಅದ್ರ ಒಂದು ಲೆಕ್ಕಾಚಾರ ಇವರು ಕೊಟ್ಟಿದ್ದಾರೆ. 2024 ಈ ವರ್ಷದಲ್ಲೇ ಸುಮಾರು 1,80,000 ಜನ ಆಕ್ಸಿಡೆಂಟ್ ಆಗಿ ಸತ್ತಿರೋರು. ಇನ್ನು ಮಕ್ಕಳು ಕೂಡ 10,000 ಜನ ಮಕ್ಕಳು ತನಕ ಇಡೀ ದೇಶ ಪೂರ್ತಿ ಇಷ್ಟು ಜನಕ್ಕೆ ಇಂಪ್ಯಾಕ್ಟ್ ಆಗಿದೆ. ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೂ ಕೂಡ ಕೆಲವೊಂದು ಸಲ ಆಗುವಂಥ ಅನಾಹುತಗಳಿಗೆ ನಾವು ಸ್ವಲ್ಪ ಪ್ರಿಕಾಷನ್ ತಗೊಳ್ತೀವಿ. ಜೊತೆಗೆ ಅದಕ್ಕೆ ತಗಲುವಂಥ ವೆಚ್ಚ, ಹಾಸ್ಪಿಟಾಲಿಟಿ ಖರ್ಚು ಏನಿದೆ ಅದನ್ನು ನಾವು ನೋಡ್ಕೋತೀವಿ ಅಂತ ಸೆಂಟ್ರಲ್ ಗೌರ್ಮೆಂಟ್ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದೆ. ಇಂಥದಕ್ಕೆ ನಾವು ಸಪೋರ್ಟ್ ಮಾಡೋಣ, ಅವ್ರ ಜೊತೆ ಕೈ ಜೋಡಿಸೋಣ. ಆದಷ್ಟು ಈ ವಿಷಯಗಳನ್ನ ಜನಕ್ಕೆ ಶೇರ್ ಮಾಡಿ. ಇದರಿಂದ ನಿಜವಾಗ್ಲೂ ಒಂದು 4 ಜನಕ್ಕೆ ಅನುಕೂಲ ಆಗುತ್ತೆ. ಫ್ಯೂಚರಲ್ಲಾದರೂ ಸರಿ, ಈಗ ಬೇರೆ ರಾಜ್ಯದಲ್ಲಿರುವಂಥ ನಮ್ಮ ಫ್ಯಾಮಿಲಿ ಅವ್ರಿಗಾದ್ರೂ ಸರಿ, ಯಾರಿಗೆ ಬೇಕಾದ್ರೂ ಅನುಕೂಲ ಆಗ್ಬೋದು. ಇಂಥ ವಿಷಯಗಳನ್ನ ಶೇರ್ ಮಾಡೋ ಕೆಲಸ ನೀವು ಮಾಡಿ. ಇನ್ನು ಬೇರೆ ಬೇರೆ ವಿಷಯಗಳನ್ನು ನಾನು ತಿಳಿಸ್ತಾ ಹೋಗ್ತೀನಿ ವಾಟ್ಸಪ್ ದುನಿಯಾದಲ್ಲಿ. ಇದೊಂದು ಪೋಸ್ಟರ್ ಕೂಡ ಯಾರೋ ಒಬ್ರು ಕಳಿಸಿದ್ರು ನೋಡಿ ಸರ್, ಐಫೋನ್ ಯೂಸ್ ಮಾಡೋರಿಗೆ ಈ ರೀತಿ ಚಾರ್ಜ್ ಮಾಡ್ತಾ ಇದೆ ಆ್ಯಪ್ಗಳು ಅಂತ. ಎಷ್ಟೆಷ್ಟೋ ಆ್ಯಪ್ಗಳು ಬಂದಿದೆ, ಜನರನ್ನ ಯಾಮಾರಿಸ್ತಾ ಇದೆ, ದುಡ್ಡನ್ನ ಕೇಳ್ತಾ ಇದೆ. ಅದರಲ್ಲೂ ಈಗ ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಫ್ರಾಡಿಂಗ್ ಅನ್ನೋದು ಜಾಸ್ತಿ ಆಗಿದೆ ಬಿಡಿ. ಅದ್ರ ಜೊತೆಗೆ ಕೆಲವಷ್ಟು ಆ್ಯಪ್ಗಳು, ಅಂದರೆ ಈ ಟ್ರಾವೆಲಿಂಗ್ ಆ್ಯಪ್ಗಳಿದೆಯಲ್ಲ, ಅಂಥವರು ಲೂಟಿ ಮಾಡೋದಕ್ಕೆ ಇಳಿದ್ಬಿಟ್ಟಿದ್ದಾರೆ ಅಂತ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳಿದ್ದಾರೆ. ಅದನ್ನು ನಾನು ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇದ್ದೀನಿ. ಇದರಲ್ಲಿ ನೋಡಿ, ಚೆನ್ನೈ ತಮಿಳ್ನಾಡಲ್ಲಿ ಆಗಿರುವಂಥ ಇನ್ಸಿಡೆಂಟು. ಟಿ ನಗರಿಂದ ಈಗ್ಮೋರ್ಗೆ ಹೋಗೋದಕ್ಕೆ ನಾರ್ಮಲ್ ಫೋನಲ್ಲಿ ಬುಕ್ ಮಾಡಿದ್ರೆ 180 ರೂಪಾಯಿ ಚಾರ್ಜ್ ತೋರಿಸ್ತಾ ಇದೆ. ಅದೇ ನಾವು ಐಫೋನಲ್ಲಿ ಬುಕ್ ಮಾಡಿದ್ರೆ 344 ರೂಪಾಯಿ. ಅಂದರೆ ಐಫೋನ್ ಯೂಸ್ ಮಾಡ್ತಾ ಇರೋರೆಲ್ಲ ಶ್ರೀಮಂತರು ಅಂತ ಆಟೋಮೆಟಿಕಲಿ ಅದು ತಗೊಂಬಿಟ್ಟು ಕನ್ಸಿಡರ್ ಮಾಡ್ತಾ ಇದೆ. ಐಫೋನಲ್ಲಿ ನಾವು ಗಾಡಿ ಬುಕ್ ಮಾಡಿದ್ರೆ, ಕ್ಯಾಬ್ ಆಗ್ಬೋದು, ಬೇರೆ ಏನೇ ಬುಕ್ ಮಾಡಿದ್ರು ಅದಕ್ಕೆ ಜಾಸ್ತಿ ಚಾರ್ಜಸ್ ಮಾಡ್ತಾ ಇದೆ. ಅದು ಅಂತಲ್ಲ, ಬೇರೆ ಬೇರೆ ಪ್ಲೇಸಲ್ಲೂ ಇದನ್ನ ಟೆಸ್ಟ್ ಮಾಡಿ ನ್ಯೂಸ್ ಪೇಪರಲ್ಲಿ ಹಾಕಿದ್ದಾರೆ ಅಂದರೆ ನಾವು ಯೋಚನೆ ಮಾಡಲೇಬೇಕಲ್ಲ, ಇಂಥದ್ದು ನಮ್ಮಲ್ಲೂ ನಡೀತಾ ಇರ್ಬೋದು, ನಮಗೆ ಗೊತ್ತಿಲ್ಲದೆ ಇರ್ಬೋದು. ಐಫೋನ್ ಯೂಸ್ ಮಾಡ್ತಾ ಇರೋರಿಗೆ ಒಂದು ಏಟ್ ಕೊಡೋದಕ್ಕೆ ಶುರು ಮಾಡಿದೆ ಇಂಥ ಆ್ಯಪ್ಗಳು. ಇಲ್ಲೇ ತೋರಿಸ್ತಾ ಇದ್ದಾರೆ. ಆಂಡ್ರಾಯ್ಡ್ ಫೋನ್ಗೆ 195 ರೂಪಾಯಿ ಇದ್ದರೆ ಐಫೋನ್ಗೆ 260 ರೂಪಾಯಿ. ಯಾವ ಥರ ಇದೆ ಲೆಕ್ಕ ಹಾಕೊಳ್ಳಿ. ಇಲ್ಲಿ ವೇರಿಯೇಷನ್ಗಳು ಫೋನ್ ಯೂಸರ್ಸ್ ಮೇಲೆ ಡಿಪೆಂಡ್ ಆಗ್ತಾ ಇದೆ. ಮೊದಲು ಅಪ್ಲಿಕೇಶನ್ ಮೇಲೆ ಡಿಪೆಂಡ್ ಆಗ್ತಾ ಇತ್ತು. ಈಗ ಫೋನ್ ಯಾರು ಜಾಸ್ತಿ ಕಾಸ್ಟ್ಲಿ ಯೂಸ್ ಮಾಡ್ತಾರೋ ಅವರು ಶ್ರೀಮಂತರು, ಅವ್ರಿಗೆ ದುಡ್ಡು ಹಾಕೋಣ, ಬಿಲ್ ಹಾಕೋಣ, ಕೊಡ್ತಾರೆ ಬಿಡು ಅಂತ ಅಪ್ಲಿಕೇಶನ್ ಅವರು ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. ಐಫೋನ್ ಯೂಸ್ ಮಾಡೋರು ಇನ್ಮೇಲೆ ಎರಡೆರಡು ಫೋನ್ ಇಟ್ಕೊಂಡು ಓಡಾಡಬೇಕಾಗುತ್ತೆ. ಎಲ್ಲಾದ್ರೂ ಟ್ರಾವೆಲ್ ಮಾಡಬೇಕು ಅಂದರೆ ನಾರ್ಮಲ್ ಫೋನಲ್ಲಿ ಬುಕ್ ಮಾಡೋಣ, ನಾರ್ಮಲ್ ಆಗಿ ಐಫೋನ್ ಯೂಸ್ ಮಾಡೋಣ ಅನ್ನೋ ಲೆವೆಲ್ಗೆ ಫ್ಯೂಚರ್ ಬಂದರೂ ಬರಬಹುದು ಅಂತ ಪರಿಸ್ಥಿತಿ ಈಗ ಈ ಪೇಪರ್ ನೋಡಿದ್ರೆ ಅನ್ನಿಸ್ತಾ ಇರೋದು. ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಳಿ, ಬೆಂಗಳೂರಲ್ಲೂ ಇದೇ ಪರಿಸ್ಥಿತಿ ಇದೆಯಾ ಅಂತ. ಇನ್ನು ಗೂಗಲ್ ಮ್ಯಾಪ್ ಅವಾಂತರ ಇದೊಂದು ಹೇಳಲೇಬೇಕು. ಡೆಲ್ಲಿನಲ್ಲಿ ಆಗಿರುವಂಥ ಇನ್ಸಿಡೆಂಟ್ ಇದು. ರೀಸೆಂಟಾಗಿ ಉತ್ತರ ಪ್ರದೇಶದಲ್ಲೂ ಈ ಥರ ಒಂದು ಇನ್ಸಿಡೆಂಟ್ ಆಗಿತ್ತು. ರಸ್ತೆ ಇದೆ ಅಂತ ಹೋಗೋದಕ್ಕೆ ಹೋಗಿ ಬ್ರಿಡ್ಜ್ ಮೇಲಿಂದ ಬಿದ್ದು ಎಷ್ಟೋ ಜನ ಸತ್ತೋಗಿದ್ರು. ಈಗ ಡೆಲ್ಲಿನಲ್ಲೂ ಈ ಥರ ಒಂದು ಇನ್ಸಿಡೆಂಟ್ ಆಗಿದೆ. ಮುಂದೆ ರಸ್ತೆ ಇದೆ ಅಂತ ತೋರಿಸ್ತಾ ಇದೆ, ಹಾಗಂತ ಅದೇ ದಾರಿನಲ್ಲಿ ಹೋಗಿ ಕಾರು ಒಂದು ಹಳ್ಳಕ್ಕೆ ಬಿದ್ದಿದೆ. ಕಾಣಿಸ್ತಾ ಇರ್ಬೋದು ನಿಮ್ಮ ವಿಡಿಯೋದಲ್ಲಿ. ಈ ಥರ ಎಷ್ಟೆಷ್ಟು ಗೂಗಲ್ ಮ್ಯಾಪಿಂದ ಅವಾಂತರ ಆಗ್ತಾ ಇದೆ. ಪ್ಲಸ್ ಅಪ್ಡೇಟ್ ಆಗದೆ ಇರೋದ್ರಿಂದ ಮ್ಯಾಪ್ಗಳು 2 ವರ್ಷದ ಹಳೆ ಮ್ಯಾಪ್ಗಳೇ ರನ್ ಆಗ್ತಾ ಇರೋದ್ರಿಂದ ನಾವಲ್ಲಿ ರಸ್ತೆ ಇದೆ ಅಂತ ಅಕಸ್ಮಾತಾಗಿ ಹೊರಟೋಗ್ತೀವಿ. ಬೆಳಗ್ಗೆ ಹೊತ್ತಾದ್ರೆ ಸ್ವಲ್ಪ ಕಣ್ಣಾದ್ರೂ ಕಾಣಿಸುತ್ತೆ. ಇಲ್ಲೇನಾಗಿದೆ, ಫಾಸ್ಟಲ್ಲಿ ಹೋಗ್ತಾ ಇರುವಾಗ ಅಟ್ಲೀಸ್ಟ್ ಅದು ಗೊತ್ತಾಗೋದಿಲ್ಲ. ನಾವು ರಸ್ತೆ ಇದೆ ಅಂತ ಹೋಗಿ ಅನಾಹುತಗಳಾಗ್ತಾ ಇರೋದೇ ಜಾಸ್ತಿ. ಮೊನ್ನೆ ಕೂಡ ಇದೇ ಥರ ಒಂದು ಇನ್ಸಿಡೆಂಟ್ ಆಗಿತ್ತು. ಅಕಸ್ಮಾತ್ ಆಗಿ ಅಸ್ಸಾಂ ಪೊಲೀಸರು ಏನೋ ಹುಡ್ಕೊಂಡು ಹೋಗ್ತಾ ಗೂಗಲ್ ಮ್ಯಾಪಲ್ಲಿ ಹುಡ್ಕೊಂಡು ಹೋಗ್ತಾ ಹೋಗ್ತಾ ನಾಗಾಲ್ಯಾಂಡ್ಗೆ ಹೊರಟೋಗಿದ್ದಾರೆ. ಅಲ್ಲಿ ನಾಗಾಲ್ಯಾಂಡ್ ಹಳ್ಳಿಯವರು ಯಾರೋ ಕಳ್ಳರು ಬಂದಿದ್ದಾರೆ ಅಂತ ರಾತ್ರಿ ಹಿಡಿದಿಟ್ಟು ಬೆಳಗ್ಗೆ ಎನ್ಕ್ವೈರಿ ಮಾಡಿದಾಗ ಗೊತ್ತಾಗಿದ್ದು, ಅವ್ರ ಮ್ಯಾಪಲ್ಲಿ ಏನೋ ಹುಡ್ಕೊಂಡು ಹೋಗ್ತಾ ರೂಟ್ ಮ್ಯಾಪ್ ತಪ್ಪಿ ನಾಗಾಲ್ಯಾಂಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದರಿಂದ ಅರ್ಥ ಮಾಡ್ಕೋಬೇಕು, ನಾವು ಗೂಗಲ್ ಮ್ಯಾಪನ್ನು ನಂಬ್ಕೊಂಡು ಹೋಗೋಣ, ಆದರೆ ರಾತ್ರಿ ಹೊತ್ತು ಹೋಗುವಾಗ ಹುಷಾರಾಗಿರೋಣ. ಏಕೆಂದರೆ ರಾತ್ರಿ ಹೊತ್ತು ಕತ್ಲೆನಲ್ಲಿ ಏನಾಗುತ್ತೆ ಗೊತ್ತಾಗೋದಿಲ್ಲ, ಯಾವ ಸಹಾಯಕ್ಕೂ ಬರೋದಿಲ್ಲ ಅಂತ ಪರಿಸ್ಥಿತಿನಲ್ಲಿ ಇರ್ತೀವಿ. ಬೆಳಗ್ಗೆ ಹೊತ್ತಾದರೆ ಅಟ್ಲೀಸ್ಟ್ ರಸ್ತೆ ಕಾಣುತ್ತೆ. ರಾತ್ರಿ ಹೊತ್ತು ಆ ಬೆಳಕಲ್ಲಿ ಗೊತ್ತಿಲ್ಲದೆ ಹೋಗಿ ಹಳ್ಳಕ್ಕೆ ಈ ಥರ ಬೀಳೋದು ಸರ್ವೇ ಸಾಮಾನ್ಯ ಆಗೋಗ್ತಾ ಇದೆ. ಇನ್ನು ಮುಂದೆ ಗೂಗಲ್ ಮ್ಯಾಪ್ ರಾತ್ರಿ ಹೊತ್ತು ಯೂಸ್ ಮಾಡುವಾಗ, ಅದು ಹಳ್ಳಿಗಳ ರಸ್ತೆಯಲ್ಲಿ ಹೋಗುವಾಗ ಸ್ವಲ್ಪ ಹುಷಾರಾಗಿರಿ ಅಂತ ಎಚ್ಚರಿಸೋ ಕೆಲಸ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಇಂಥ ವಿಷಯಗಳನ್ನ ನಾವು ತಿಳ್ಕೊಳ್ಳೋಣ. ಬೇರೆ ಬೇರೆ ಶಾರ್ಟ್ಸ್ ಜೊತೆ ಈ ವಿಷಯಗಳು ಸ್ವಲ್ಪ ಗೊತ್ತಿರಲಿ ಜನಕ್ಕೆ.
ಇನ್ನು ವಾಟ್ಸಪ್ ದುನಿಯಾದಲ್ಲಿ ಇನ್ನೊಬ್ರು ಕಳಿಸಿರೋದು ಏನು ಅಂದರೆ ಇನ್ಫಾರ್ಮೇಷನ್, ನಾವು ಶೂಸ್ಗಳು ಹಾಕೊಂಡು ಬೈಕ್ ಓಡಿಸ್ತೀವಿ, ಆ ಶೂಸ್ ಲೇಸ್ಗಳು ಅಕಸ್ಮಾತ್ ಆಗಿ ಬೈಕ್ ಗೇರ್ ಗಾಡಿಗಳಲ್ಲಿ ಸಿಕ್ಕಾಕೊಳ್ಳೋ ಚಾನ್ಸಸ್ ಇರುತ್ತೆ. ಇದರಿಂದ ಯಾವ ರೀತಿ ಅನಾಹುತ ಆಗುತ್ತೆ, ಆಕ್ಸಿಡೆಂಟ್ ಆಗುತ್ತೆ ಅನ್ನೋದನ್ನ ಇಲ್ಲಿ ತೋರಿಸಿದ್ದಾರೆ. ಯಾವುದೋ ಒಂದು ರಸ್ತೆ ಆಕ್ಸಿಡೆಂಟ್ ಅಲ್ಲಿ ಗೇರ್ ಚೇಂಜ್ ಮಾಡೋದಕ್ಕಾಗದೆ ಶೂ ಅದರಲ್ಲಿ ಸಿಕ್ಕಾಕೊಂಡಿದ್ರಿಂದ ಆಕ್ಸಿಡೆಂಟ್ ಆಗಿ ಸತ್ತಿರುವಂಥದ್ದು. ಶೂಸ್ ಬೈಕಲ್ಲೇ ಸಿಕ್ಕಾಕೊಂಡಿದೆ, ವ್ಯಕ್ತಿ ಎಲ್ಲೋ ಹೋಗಿ ಬಿದ್ದು ಸತ್ತಿದ್ದಾನೆ. ಇಂಥ ಇನ್ಸಿಡೆಂಟ್ಗಳಿಗೆ ಕಾರಣ ಆಗ್ತಾ ಇರೋದು ನಾವು ಹಾಕೊಳ್ತೀವಲ್ಲ ಶೂಸು, ಅದ್ರ ಲೇಸ್ಗಳು ಅದರಲ್ಲಿ ಸಿಕ್ಕಾಕೊಳ್ತಾ ಇರೋದ್ರಿಂದ ಆದಷ್ಟು ಇಂಥದ್ರಿಂದ ಹುಷಾರಾಗಿರಿ ಅಂತ ತಿಳಿಸೋದಕ್ಕಷ್ಟೇ ಇಂಥ ವಿಡಿಯೋಗಳನ್ನ ನಾನು ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ಇನ್ನೊಬ್ರು ಕಳಿಸಿದ್ದು ಚಮತ್ಕಾರಗಳು ವಿಸ್ಮಯಗಳು ಜಗತ್ತಿನಲ್ಲಿ ನಡೀತಾ ಇರುತ್ತೆ, ಅಂಥದ್ರಲ್ಲಿ ಇದು ಒಂದು ವಿಸ್ಮಯ ನೋಡಿ ಸರ್. ಬೆಂಗಳೂರಿನ ಬಾಣಸ್ವಾಡಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸುಮಾರು 400 ವರ್ಷ ಹಳೆಯ ದೇವಸ್ಥಾನ, 180 ವರ್ಷದಿಂದ ಜನ ಇದನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಹನುಮಂತ ಜಯಂತಿ ಸಮಯದಲ್ಲಿ ಹನುಮಂತನ ಕಣ್ಣಿನಿಂದ ನೀರು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಚಮತ್ಕಾರನ ಇಲ್ಲ ಬೇರೆ ಏನಾದರೂ ಇದೆಯಾ, ಪರೀಕ್ಷೆ ಮಾಡಿರೋರಿಗೆ ಗೊತ್ತಾಗ್ಬೋದು. ಆದರೆ ಇದನ್ನ ನೋಡ್ತಾ ಇದ್ರೆ ಚಮತ್ಕಾರ ಇದ್ರೂ ಇರ್ಬೋದು ಅಂತಾನೆ ಅನ್ಸೋದು. ಏಕೆ ಅಂದ್ರೆ ಬೇರೆ ಎಲ್ಲಿಂದನಾದ್ರೂ ನೀರು ಬರಬಹುದು ಕಲ್ಲುಗಳಲ್ಲಿ, ಬಟ್ ಕಣ್ಣಿಂದನೇ ಬರ್ತಾ ಇದೆ ಅಂದ್ರೆ ಏನೋ ಒಂದು ಶಕ್ತಿ ಅನ್ನೋದು ಅಲ್ಲಿರುತ್ತೆ ಅಂತ ಜನ ನಂಬಿದರೆ ಇದ್ರೂ ಇರೋ ಚಾನ್ಸಸ್ ಇರುತ್ತೆ. ಕೆಲವೊಂದು ಕಲ್ಲುಗಳಲ್ಲಿ, ಕೆಲವೊಂದು ವಿಗ್ರಹಗಳಲ್ಲಿ ಅಂಥ ಶಕ್ತಿ ಅನ್ನೋದಿರುತ್ತೆ. ಎಕ್ಸಾಂಪಲ್, ಯಾವುದೋ ಒಂದು ನರಸಿಂಹಸ್ವಾಮಿ ವಿಗ್ರಹ ಇದೆ, ಅದನ್ನ ಮುಟ್ಟಿದ್ರೆ ಒಳಕೋಗುತ್ತೆ, ಆದ್ರೆ ಅದು ಕಲ್ಲು ಮುಟ್ಟಿದ್ರೆ ಒಳಕೋಗಿ ಮತ್ತೆ ಒರಿಜಿನಲ್ ಶೇಪ್ ತಗೊಳುತ್ತೆ. ಈ ರೀತಿ ಶಿಷ್ಟು ಇರೋದ್ರಿಂದ ಚಮತ್ಕಾರ ನಡೆಯುವಂಥ ಜಾಗಗಳು, ವಿಸ್ಮಯ ನಡೆಯುವಂಥ ಜಾಗಗಳು ಎಷ್ಟೆಷ್ಟೋ ಇದೆ ನಮ್ಮ ಭೂಮಿ ಮೇಲೆ, ನಮಗೆ ಗೊತ್ತಿಲ್ಲ ಅಷ್ಟೇ. ಅಂಥ ವಿಷಯಗಳನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಆದಷ್ಟು ಇಂಥ ಜಾಗಗಳಿಗೆ ವಿಸಿಟ್ ಮಾಡಿ ಅಲ್ಲಿರುವಂಥ ವಿಸ್ಮಯಗಳನ್ನ ನಾವು ಒಂದ್ಸಲ ಕಣ್ತುಂಬ ತುಂಬಿಕೊಳ್ಳೋ ಕೆಲಸ ಮಾಡೋಣ. ಇನ್ನು ಬೇರೆ ಬೇರೆ ವಿಷಯಗಳು ವಾಟ್ಸಪ್ಪಲ್ಲಿ ಬರ್ತಾ ಇದೆ, ಅಂಥ ವಿಷಯಗಳನ್ನ ನಾನು ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.